ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇವತ್ತು ತರಕಾರಿಗಳ ಬೆಲೆಗಳು ಏನೇನಿದೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಮಾರ್ಕೆಟ್ನಲ್ಲಿ ತರಕಾರಿ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಈರುಳ್ಳಿ ದೊಡ್ಡದು ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, ಮೂವತ್ತಾರರಿಂದ ಮೂವತ್ತೊಂಬತ್ತು ರೂಪಾಯಿಗಳು ರೀಟೇಲ್ ಪ್ರೈಸಲ್ಲಿ ಪ್ರತಿ ಕೆ ಜಿಗೆ ಸಿಗುತ್ತೆ. ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಮೂವತ್ತೇಳರಿಂದ ಐವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಆಗಬಹುದು. ಈ ಈ ಆನಿಯನ್ ಸ್ಮಾಲ್ ಅಂದರೆ ಈರುಳ್ಳಿ ಚಿಕ್ಕದು ಐವತ್ತೇಳು ರೂಪಾಯಿ ಇದೆ ಹೋಲ್ಸೇಲ್ ಪ್ರೈಸು ಪ್ರತಿ ಕೆ ಜಿಗೆ. ಹಾಗೆ ಅರವತ್ತಾರರಿಂದ ಎಪ್ಪತ್ತೆರಡು ರೂಪಾಯಿ ರೀಟೇಲ್ ಪ್ರೈಸ್ ಆದರೆ ಶಾಪಿಂಗ್ ಮಾಲ್ಗಳಲ್ಲಿ ಅರವತ್ತೆಂಟರಿಂದ ತೊಂಬತ್ನಾಲ್ಕು ರೂಪಾಯಿ ಆಗಬಹುದು. ಟೊಮೊಟೊ ಹುಳಿ ಟೊಮೊಟೊ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿ ರೀಟೇಲ್ ದರದಲ್ಲಿ ಸಿಗುತ್ತೆ. ಹಾಗೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರೂಪಾಯಿ ರೀಟೇಲ್ ಪ್ರೈಸಲ್ಲಿ ಸಿಕ್ಕಿದರೆ, ಮೂವತ್ತರಿಂದ ಮೂ ನಲವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲ್ಗಳು ಸಿಗುತ್ತೆ. ಗ್ರೀನ್ ಚಿಲ್ಲಿ ನಲವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸಿಕ್ಕಿದರೆ, ಹಸಿರು ಮೆಣಸಿನಕಾಯಿ ಐವತ್ತೈದರಿಂದ ಅರವತ್ತೊಂದು ರೂಪಾಯಿ ರೀಟೇಲ್ ದರ ಅದು ಆಗುತ್ತೆ. ಹಾಗೆ ಶಾಪಿಂಗ್ ಮಾಲಲ್ಲಿ ಐವತ್ತೆಂಟರಿಂದ ಎಪ್ಪತ್ತೊಂಬತ್ತು ರೂಪಾಯಿ ಆಗಬಹುದು. ಬೀಟ್ರೂಟ್ ಬೀಟ್ರೂಟನ್ನು ನೋಡಿದರೆ ಇವತ್ತು ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ದರದಲ್ಲಿ ಸಿಗ್ತಾ ಇದೆ. ಹಾಗೆ ರೀಟೇಲಲ್ಲಿ ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ಆಗಬಹುದು. ಶಾಪಿಂಗ್ ಮಾಲಲ್ಲಿ ಮೂವತ್ತ್ನಾಲ್ಕರಿಂದ ಮು ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಆಗಬಹುದಾಗಿದೆ ಗೆಳೆಯರೆ. ಪೊಟ್ಯಾಟೊ ಆಲೂಗೆಡ್ಡೆ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ, ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ರೀಟೇಲ್ ದರದಲ್ಲಿ ಸಿಗುತ್ತೆ. ಹಾಗೆ ಶಾಪಿಂಗ್ ಮಾಲಲ್ಲಿ ಮೂವತ್ತ್ನಾಲ್ಕರಿಂದ ನಲವತ್ತಾರು ರೂಪಾಯಿ ತನಕ ಆಗ್ಬೋದು ಪ್ರತಿ ಕೆ ಜಿಗೆ. ರಾ ಬನಾನ ಎಂಟು ರೂಪಾಯಿ ಪ್ರತಿ ಕೆ ಜಿಗೆ ಇದೆ ಹೋಲ್ಸೇಲಲ್ಲಿ. ಒಂಬತ್ತರಲ್ಲಿ ಒಂಬತ್ತರಿಂದ ಹತ್ತು ರೂಪಾಯಿ ನಿಮಗೆ ರೀಟೇಲಲ್ಲಿ ಸಿಗ್ಬೋದು. ಹಾಗೆ ಹತ್ತರಿಂದ ಹದಿಮೂರು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ದೊರಕುತ್ತೆ. ಅಮರ್ನಾಥ್ ಲೀವ್ಸ್ ಹದಿಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಹದಿನೈದರಿಂದ ಹದಿನೇಳು ರೂಪಾಯಿಗಳು ರೀಟೇಲ್ ದರದಲ್ಲಿ ಹಾಗೂ ಹದಿನಾರರಿಂದ ಇಪ್ಪತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ. ಹಾಗೆ ಆಮ್ಲ ನೆಲ್ಲಿಕಾಯಿ ನೆಲ್ಲಿಕಾಯಿ ಎಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸಿಕ್ಕಿದರೆ, ಎಂಬತ್ತಾರರಿಂದ ತೊಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ರೀಟೇಲ್ ದರದಲ್ಲಿ. ಹಾಗೆ ತೊಂಬತ್ತರಿಂದ ನೂರಿಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಶಾಪಿಂಗ್ ಮಾಲಲ್ಲಿ ದೊರಕುತ್ತೆ ಗೆಳೆಯರೆ. ಆ್ಯಶ್ ಗಾರ್ಡ್ ಅಂತ ಹದಿನೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ದೊರಕಿದರೆ, ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ರೀಟೇಲಲ್ಲಿ ಸಿಗುತ್ತೆ. ಹಾಗೆ ಇಪ್ಪತ್ತೆರಡರಿಂದ ಮೂವತ್ತು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಸಿಗಬಹುದು.
ಬೇಬಿಕಾರ್ನ್ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ದೊರಕುತ್ತೆ. ಹಾಗೆ ಐವತ್ತೆರಡರಿಂದ ಐವತ್ತೇಳು ರೂಪಾಯಿಗಳು ಪ್ರತಿ ಕೆ ಜಿಗೆ ರಿಟೇಲಲ್ಲಿ ಸಿಗುತ್ತೆ. ಹಾಗೆ ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಬನಾನಾ ಫ್ಲವರು ಹದಿನಾಲ್ಕು ರೂಪಾಯಿ ಹೋಲ್ಸೇಲ್ ದರದಲ್ಲಿದೆ. ಹಾಗೆ ಹದಿನಾರರಿಂದ ಹದಿನೆಂಟು ರೂಪಾಯಿ ರಿಟೇಲ್ ದರದಲ್ಲಿ, ಹದಿನೇಳರಿಂದ ಇಪ್ಪತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಗೆಳೆಯರೆ, ಕ್ಯಾಪ್ಸಿಕಮ್ಮು ನಲವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ದೊರಕ್ತಾ ಇದೆ. ಹಾಗೆ ನಲವತ್ತೇಳರಿಂದ ಐವತ್ತೆರಡು ರೂಪಾಯಿ ರಿಟೇಲಲ್ಲಿ, ನಲವತ್ತೊಂಬತ್ತರಿಂದ ಅರವತ್ತೆಂಟು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಬಿಟ್ಟರ್ ಗಾರ್ಡು ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ಸಿಕ್ಕಿದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ದೊರಕುತ್ತೆ. ಬಾಟಲ್ ಗಾರ್ಡ್ ಇಪ್ಪತ್ನಾಲ್ಕು ರೂಪಾಯಿ ಕೆ ಜಿ ಹೋಲ್ಸೇಲ್ ದರದಲ್ಲಿ ದೊರಕಿದರೆ ಇಪ್ಪತ್ತೆಂಟರಿಂದ ಮೂವತ್ತು ರೂಪಾಯಿಗಳು ರಿಟೇಲಲ್ಲಿ, ಇಪ್ಪತ್ತೊಂಬತ್ತರಿಂದ ನಲವತ್ತು ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಬಟರ್ ಬೀನ್ಸ್ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದೆ ಸ್ನೇಹಿತರೆ. ಹಾಗೆ ಐವತ್ತ್ಮೂರರಿಂದ ಐವತ್ತೆಂಟು ರೂಪಾಯಿ ರಿಟೇಲ್ ದರದಲ್ಲಿ, ಐವತ್ತೈದರಿಂದ ಎಪ್ಪತ್ತಾರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ದೊರಕಬಹುದಾಗಿದೆ. ಬಾರ್ಡ್ ಬೀನ್ಸ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೇಳರಿಂದ ನಲವತ್ತೊಂದು ರೂಪಾಯಿ ರಿಟೇಲಲ್ಲಿ ಹಾಗೂ ಮೂವತ್ತೆಂಟರಿಂದ ಐವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು ಸ್ನೇಹಿತರೆ. ಕ್ಯಾಬೇಜ್ ಇಪ್ಪತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ. ಹಾಗೆ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ರೂಪಾಯಿ ರಿಟೇಲ್ ದರದಲ್ಲಿ ಆಗಬಹುದು. ಇಪ್ಪತ್ತೈದರಿಂದ ಮೂವತ್ತೈದು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಕ್ಯಾರೆಟ್ ಕ್ಯಾರೆಟು ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸ್ನೇಹಿತರೆ. ಹಾಗೆ ನಲವತ್ತೊಂದರಿಂದ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಕಾಲಿಫ್ಲವರು ಇಂದಿನ ರೇಟು ಪ್ರತಿ ಕೆ ಜಿಗೆ ಇಪ್ಪತ್ತಾರು ರೂಪಾಯಿ ಹೋಲ್ಸೇಲಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿ ರಿಟೇಲು, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೊಂದರಿಂದ ಐವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ರಿಟೇಲ್ ದರದಲ್ಲಿ ದೊರಕುತ್ತೆ. ಹಾಗೆ ಐವತ್ತ್ಮೂರರಿಂದ ಎಪ್ಪತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದಾಗಿದೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೊಂದರಿಂದ ಐವತ್ತಾರು ರೂಪಾಯಿಗಳು ರಿಟೇಲ್ ದರದಲ್ಲಿ ಹಾಗೂ ಐವತ್ತ್ಮೂರರಿಂದ ಎಪ್ಪತ್ತ್ಮೂರು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ ಶಾಪಿಂಗ್ ಮಾಲಲ್ಲಿ ಆಗುತ್ತೆ ಗೆಳೆಯರೇ. ತೆಂಗಿನಕಾಯಿ ಗೆಳೆಯರೇ ಫ್ರೆಶ್ಶು ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಎಪ್ಪತ್ತೈದರಿಂದ ಎಂಬತ್ತ್ಮೂರು ರೂಪಾಯಿ ರಿಟೇಲಲ್ಲಿ ಹಾಗೂ ಎಪ್ಪತ್ತೆಂಟರಿಂದ ನೂರ ಏಳು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ.
ಹಾಗೆ ಕಾರಿಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪು ಹನ್ನೆರಡು ರೂಪಾಯಿ ಪ್ರತಿ ಬಂಚಿಗೆ ಹೋಲ್ಸೇಲಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಪ್ರತಿ ಬಂಚಿಗೆ ಹಾಗೂ ಹದಿನಾಲ್ಕರಿಂದ ಇಪ್ಪತ್ತು ರೂಪಾಯಿ ಪ್ರತಿ ಬಂಚಿಗೆ ಶಾಪಿಂಗ್ ಮಾಲ್ನಲ್ಲಿ ಆಗಬಹುದು. ಕಾರ್ನ್ ಸ್ನೇಹಿತರೆ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ನಲವತ್ತೊಂದರಿಂದ ನಲವತ್ತಾರು ರೂಪಾಯಿಗಳು ರೀಟೇಲಲ್ಲಿ ಹಾಗೂ ನಲವತ್ತ್ಮೂರರಿಂದ ಐವತ್ತೊಂಬತ್ತು ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಕುಕ್ಕುಂಬರ್ ಸೌತೆಕಾಯಿ ಇಪ್ಪತ್ತ್ಮೂರು ರೂಪಾಯಿಗಳು ಹೋಲ್ಸೇಲಲ್ಲಿ ಪ್ರತಿ ಕೆ ಜಿಗೆ, ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರೂಪಾಯಿಗಳು ರೀಟೇಲಲ್ಲಿ ಹಾಗೂ ಇಪ್ಪತ್ತೆಂಟರಿಂದ ಮೂವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಕರಿ ಲೀವ್ಸ್ ಅಂದರೆ ಕೊತ್ ಕರಿಬೇವಿನ ಸೊಪ್ಪು ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿ ರೀಟೇಲಲ್ಲಿ, ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಡ್ರಮ್ ಸ್ಟಿಕ್ ಅದೇ ನುಗ್ಗೆಕಾಯಿ ಗೆಳೆಯರೆ ಎಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ತೊಂಬತ್ತೆರಡರಿಂದ ನೂರ ಎರಡು ರೀಟೇಲಲ್ಲಿ, ತೊಂಬತ್ತಾರರಿಂದ ನೂರ ಮೂವತ್ತೆರಡು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಬ್ರಿಂಜಾಲ್ ರೌಂಡ್ ದುಂಡು ಬದನೆ ದುಂಡು ಬದನೆ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರೂಪಾಯಿಗಳು ರೀಟೇಲಲ್ಲಿ ಹಾಗೂ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ನ ರೇಟ್ ಇದೆ. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದನೆಯ ಬದನೆಕಾಯಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿದ್ದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ರೀಟೇಲಲ್ಲಿ ಹಾಗೂ ಮೂವತ್ತೇಳರಿಂದ ಐವತ್ತೊಂದು ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಆಗಬಹುದು. ಹಾಗೆ ಫ್ರೆಂಚ್ ಬೀನ್ಸ್ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರೀಟೇಲ್ ಹಾಗೂ ಅರವತ್ತರಿಂದ ಎಂಬತ್ತ್ಮೂರು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಗೆಳೆಯರೆ. ಗಾರ್ಲಿಕ್ ಬೆಳ್ಳುಳ್ಳಿ ತೊಂಬತ್ತೊಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ನೂರ ಹದಿನಾಲ್ಕರಿಂದ ನೂರಿಪ್ಪತ್ತಾರು ರೀಟೇಲಲ್ಲಿ, ನೂರ ಹತ್ತೊಂಬತ್ತರಿಂದ ನೂರ ಅರವತ್ತ್ಮೂರು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಹಾಗೆ ಜಿಂಜರ್ ಶುಂಠಿ ಅರವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲು, ಎಪ್ಪತ್ತೊಂಬತ್ತರಿಂದ ಎಂಬತ್ತು ರೀಟೇಲು, ಎಂಬತ್ತ್ಮೂರರಿಂದ ನೂರ ಹದಿನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಆನಿಯನ್ ಗ್ರೀನ್ ಹಸಿರು ಈರುಳ್ಳಿ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲು, ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರೀಟೇಲು, ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ದೊರೆಯಬಹುದಾಗಿದೆ. ಹಸಿರು ಬಟಾಣಿ ಗ್ರೀನ್ ಪೀಸ್ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಗೆಳೆಯರೇ ಹೋಲ್ಸೇಲಲ್ಲಿ, ಹಾಗೆ ಐವತ್ನಾಲ್ಕರಿಂದ ಅರವತ್ತು ರೂಪಾಯಿ ರೀಟೇಲಲ್ಲಿ, ಐವತ್ತಾರರಿಂದ ಎಪ್ಪತ್ತೆಂಟು ರೀ ಶಾಪಿಂಗ್ ಮಾಲ್ಗಳಲ್ಲಿ ಸಿಗುತ್ತೆ ಗೆಳೆಯರೇ. ಲೆಮನ್ ನಿಂಬೆಹಣ್ಣು ಐವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಅರವತ್ತ್ಮೂರರಿಂದ ಎಪ್ಪತ್ತು ರೂಪಾಯಿಗಳು ರೀಟೇಲು, ಅರವತ್ತಾರರಿಂದ ತೊಂಬತ್ತೊಂದು ಶಾಪಿಂಗ್ ಮಾಲ್ ಮಾರ್ಕೆ ಮಾರ್ಕೆಟ್ ರೇಟ್ ಇರುತ್ತೆ ಗೆಳೆಯರೇ. ಹಾಗೆ ಮಿಂಟ್ ಲೀವ್ಸ್ ಪುದೀನ ನಾಲ್ಕು ರೂಪಾಯಿ ಪ್ರತಿ ಕಟ್ಟಿಗಾದರೆ ಐದು ರೂಪಾಯಿ ರೀಟೇಲು ಹಾಗೂ ಐದರಿಂದ ಏಳು ರೂಪಾಯಿ ಶಾಪಿಂಗ್ ಮಾಲ್ ರೇಟ್ ಆಗುತ್ತೆ. ಮಶ್ರೂಮ್ ಗೆಳೆಯರೆ ಎಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ತೊಂಬತ್ತೊಂದರಿಂದ ನೂರು ರೂಪಾಯಿಗಳು ರೀಟೇಲಲ್ಲಾಗುತ್ತೆ.
ತೊಂಬತ್ತೈದರಿಂದ ನೂರ ಮೂವತ್ತು ರೂಪಾಯಿ ಶಾಪಿಂಗ್ ಮಾಲ್ ರೇಟ್ ಆಗ್ಬೋದು ಗೆಳೆಯರೆ. ಬೆಂಡೆಕಾಯಿ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಮೂವತ್ತೊಂಬತ್ತರಿಂದ ನಲವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ರೀಟೇಲಲ್ಲಿ, ನಲವತ್ತೊಂದರಿಂದ ಐವತ್ತಾರು ಶಾಪಿಂಗ್ ಮಾಲ್ ರೇಟ್ ಆಗ್ಬೋದು ಪ್ರತಿ ಕೆ ಜಿಗೆ. ಪಂಪ್ಕಿನ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ರೀಟೇಲಲ್ಲಿ ಹಾಗೂ ಇಪ್ಪತ್ತರಿಂದ ಇಪ್ಪತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಗೆಳೆಯರೆ. ರ್ಯಾಡಿಶ್ ಮೂಲಂಗಿ ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲು, ಮೂವತ್ತ್ಮೂರರಿಂದ ಮೂವತ್ತೇಳು ರೀಟೇಲು, ಮೂವತ್ತೈದರಿಂದ ನಲವತ್ತೆಂಟು ಶಾಪಿಂಗ್ ಮಾಲ್ ರೇಟ್ ಆಗೋದಿದೆ ಗೆಳೆಯರೆ. ಹಾಗೆ ಸ್ಪಿಂಚು ಹದಿನಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ರೀಟೇಲು, ಹತ್ತೊಂಬತ್ತರಿಂದ ಇಪ್ಪತ್ತಾರು ರೂಪಾಯಿ ಶಾಪಿಂಗ್ ಮಾಲ್ ರೇಟ್ ಆಗಬಹುದು ಸ್ನೇಹಿತರೆ. ಸ್ವೀಟ್ ಪೊಟೊಟೊ ಗೆಡ್ ಗೆಣಸು ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಅರವತ್ತಾರರಿಂದ ಎಪ್ಪತ್ತೆರಡು ರೂಪಾಯಿಗಳು ರೀಟೇಲ್ ಆಗುತ್ತೆ. ಹಾಗೆ ಅರವತ್ತೆಂಟರಿಂದ ತೊಂಬತ್ನಾಲ್ಕು ರೂಪಾಯಿಗಳು ಶಾಪಿಂಗ್ ಮಾಲ್ ರೇಟ್ ಆಗಬಹುದಾಗಿದೆ ಗೆಳೆಯರೆ. ಇದು ಬೆಂಗಳೂರಿನ ಮಾರ್ಕೆಟ್ಗೆ ಸಂಬಂಧಿಸಿದ ಬೆಲೆಗಳಾದವು. ಬನ್ನಿ, ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನ ಮಾರ್ಕೆಟ್ನಲ್ಲಿ ತಾಜಾ ತರಕಾರಿಯ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಅಮರ್ನಾಥ್ ಲೀವ್ಸು ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಆದರೆ ಹೋಲ್ಸೇಲಲ್ಲಿ ಹನ್ನೆರಡರಿಂದ ಹದಿಮೂರು ರೂಪಾಯಿ ರೀಟೇಲು ಹಾಗೂ ಸೂಪರ್ ಮಾರ್ಕೆಟಲ್ಲಿ ಹನ್ನೆರಡರಿಂದ ಹದಿನೇಳು ರೂಪಾಯಿ ಆಗುತ್ತೆ ಪ್ರತಿ ಕೆ ಜಿಗೆ ಅಂತ ಹೇಳ್ತಾ ಇದ್ದಾರೆ. ಆಮ್ಲ ನೆಲ್ಲಿಕಾಯಿ ಎಪ್ಪತ್ತೈದು ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದ್ದರೆ ಎಂಬತ್ತಾರರಿಂದ ತೊಂಬತ್ತೈದು ರೀಟೇಲ್ ಪ್ರೈಸ್ ಇದೆ. ತೊಂಬತ್ತರಿಂದ ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಸೂಪರ್ ಮಾರ್ಕೆಟ್ ಪ್ರೈಸ್ ಇದೆ. ಆ್ಯಶ್ ಗಾರ್ಡ್ ಹತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿ ಮಾರ್ಕೆಟ್ ರೇಟ್ ಇದ್ದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ರೂಪಾಯಿ ರೀಟೇಲ್ ಪ್ರೈಸು ಹಾಗೂ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಮಾ ಸೂಪರ್ ಮಾರ್ಕೆಟ್ ಪ್ರೈಸ್ ಅಂತ ಹೇಳ್ತಾ ಇದ್ದಾರೆ. ಬೇಬಿ ಕಾರ್ನ್ ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ನಿಮಗೆ ಸಿಕ್ಕಿರೆ ಅರವತ್ತರಿಂದ ಅರವತ್ತಾರು ರೂಪಾಯಿ ರೀಟೇಲಲ್ಲಿ ಆಗುತ್ತೆ. ಹಾಗೆ ಅರವತ್ತೆರಡರಿಂದ ಎಂಬತ್ತಾರು ಸೂಪರ್ ಮಾರ್ಕೆಟ್ ಪ್ರೈಸ್ ಆಗುತ್ತೆ. ಬನಾನಾ ಫ್ಲವರ್ ಹದಿನೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ದೊರಕಿರೆ ಹದಿನೇಳರಿಂದ ಹತ್ತೊಂಬತ್ತು ರೂಪಾಯಿ ರೀಟೇಲಲ್ಲಿ ಹಾಗೂ ಹದಿನೆಂಟರಿಂದ ಇಪ್ಪತ್ತೈದು ರೂಪಾಯಿ ಸೂಪರ್ ಮಾರ್ಕೆಟ್ ಪ್ರೈಸ್ ಅಂತ ಹೇಳ್ತಾ ಇದ್ದಾರೆ. ಬೀಟ್ರೋಟ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಆದರೆ ಮೂವತ್ತೈದರಿಂದ ಮೂವತ್ತೆಂಟು ರೀಟೇಲ್ ಪ್ರೈಸು ಹಾಗೂ ಮೂವತ್ತಾರರಿಂದ ಐವತ್ತು ರೂಪಾಯಿಗಳು ಸೂಪರ್ ಮಾರ್ಕೆಟ್ ಪ್ರೈಸ್ ಅಂತ ಹೇಳಲಾಗ್ತಿದೆ. ಕ ಕ್ಯಾಪ್ಸಿಕಮ್ ನಲವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತೇಳರಿಂದ ಐವತ್ತೆರಡು ರೂಪಾಯಿಗಳು ರೀಟೇಲ್ ಹಾಗೂ ನಲವತ್ತೊಂಬತ್ತರಿಂದ ಅರವತ್ತೆಂಟು ರೂಪಾಯಿಗಳು ಸೂಪರ್ ಮಾರ್ಕೆಟ್ ಪ್ರೈಸ್ ಅಂತ ಹೇಳಲಾಗ್ತಿದೆ. ಬಿಟ್ಟರ್ ಗಾರ್ಡ್ ಮೂವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಮೂವತ್ತೆಂಟರಿಂದ ನಲವತ್ತೆರಡು ರೂಪಾಯಿಗಳು ರೀಟೇಲ್ ಹಾಗೂ ನಲವತ್ತರಿಂದ ಐವತ್ನಾಲ್ಕು ರೂಪಾಯಿಗಳು ಸೂಪರ್ ಮಾರ್ಕೆಟ್ ಪ್ರೈಸ್ ಅಂತ ಹೇಳಲಾಗ್ತಿದೆ. ಬ್ಯಾಟಲ್ ಗಾರ್ಡ್ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿ ರೀಟೇಲ್ ಹಾಗೂ ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿ ಸೂಪರ್ ಮಾರ್ಕೆಟ್ ಪ್ರೈಸ್ ಪ್ರತಿ ಕೆ ಜಿಗೆ ಅಂತ ಹೇಳಲಾಗ್ತಾ ಇದೆ.
ಬಟರ್ ಬೀನ್ಸ್ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರೂಪಾಯಿ ರೀಟೇಲ್ ದರದಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಸೂಪರ್ ಮಾರ್ಕೆಟ್ ರೇಟ್ ಎಂದು ಹೇಳಲಾಗ್ತಾ ಇದೆ. ಬಾರ್ಡ್ ಬೀನ್ಸ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಮೂವತ್ತೈದರಿಂದ ಮೂವತ್ತೆಂಟು ರೂಪಾಯಿಗಳು ರೀಟೇಲ್ ದರದಲ್ಲಿ ಹಾಗೂ ಮೂವತ್ತಾರರಿಂದ ಐವತ್ತು ರೂಪಾಯಿಗಳು ಸೂಪರ್ ಮಾರ್ಕೆಟ್ ಅಥವಾ ಶಾಪಿಂಗ್ ಕಾಂಪ್ಲೆಕ್ಸ್ ಮಾರ್ಕೆಟಲ್ಲಿ ಆಗುತ್ತೆ. ಕ್ಯಾಬೇಜ್ ಹತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸಿಕ್ಕಿದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ರೂಪಾಯಿ ರಿಟೇಲಲ್ಲಿ ಹಾಗೂ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ರೂಪಾಯಿಗಳು ಸೂಪರ್ ಮಾರ್ಕೆಟ್ ಅಥವಾ ಶಾಪಿಂಗ್ ಮಾಲಲ್ಲಿ ಆಗುತ್ತೆ. ಕ್ಯಾರೆಟ್ ಮೂವತ್ತೊಂಬತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿ ದೊರಕಿದರೆ ನಲವತ್ತೈದರಿಂದ ಐವತ್ತು ರೂಪಾಯಿ ರೀಟೇಲು ಹಾಗೂ ನಲವತ್ತೇಳರಿಂದ ಅರವತ್ತ್ನಾಲ್ಕು ರೂಪಾಯಿ ಶಾಪಿಂಗ್ ಮಾಲ್ ಅಥವಾ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಕಾಲಿಫ್ಲವರ್ ಮೂವತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೈದರಿಂದ ಮೂವತ್ತೆಂಟು ರೂಪಾಯಿ ರೀಟೇಲ್, ಮೂವತ್ತಾರರಿಂದ ಐವತ್ತು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಸಿಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತ್ಮೂರು ಮೂರು ರೂಪಾಯಿ ಹೋಲ್ಸೇಲ್, ನಲವತ್ತೊಂಬತ್ತರಿಂದ ಐವತ್ತೈದು ರೂಪಾಯಿ ರೀಟೇಲ್, ಐವತ್ತೆರಡರಿಂದ ಎಪ್ಪತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಸಿಗಬಹುದು. ಕೊಕೊನಟ್ ಅರವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ, ಎಪ್ಪತ್ತೇಳರಿಂದ ಎಂಬತ್ತೈದು ರೀಟೇಲ್, ಎಂಬತ್ತರಿಂದ ನೂರ ಹನ್ನೊಂದು ಶಾಪಿಂಗ್ ಮಾಲಲ್ಲಿ ಸಿಗಬಹುದು. ಹಾಗೆ ಕಾರಿಂಡರ್ ಲೀವ್ಸ್ ಕೊತ್ತಂಬರಿ ಸೊಪ್ಪು ಹನ್ನೆರಡು ರೂಪಾಯಿ ಪ್ರತಿ ಕಟ್ಟಿಗೆ ಹೋಲ್ಸೇಲ್ ದೊರಕಿದರೆ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ರಿಟೇಲಲ್ಲಿ, ಹದಿನಾಲ್ಕರಿಂದ ಇಪ್ಪತ್ತು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಸಿಗುತ್ತೆ. ಕಾರ್ನ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ದೊರಕಬಹುದು. ಕುಕ್ಕುಂಬರ್ ಸೌತೆಕಾಯಿ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿಗಳು ರಿಟೇಲಲ್ಲಿ, ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಅಂತ ಹೇಳಲಾಗ್ತಾ ಇದೆ. ಕರಿ ಲೀವ್ಸ್ ಕರಿಬೇವಿನ ಸೊಪ್ಪು ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ರಿಟೇಲಲ್ಲಿ, ಮೂವತ್ತರಿಂದ ನಲವತ್ತೊಂದು ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಎಪ್ಪತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ಎಂಬತ್ತೊಂದರಿಂದ ಎಂಬತ್ತೊಂಬತ್ತು ರೂಪಾಯಿಗಳು ರಿಟೇಲಲ್ಲಿ, ಎಂಬತ್ನಾಲ್ಕರಿಂದ ನೂರ ಹದಿನಾರು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಹಾಗೆ ಬ್ರಿಂಜಾಲ್ ಬಿಗ್ ಉದ್ದನೆಯ ಬದನೆಕಾಯಿ ಮೂವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ಮೂವತ್ತೆಂಟರಿಂದ ನಲವತ್ತೆರಡು ರೂಪಾಯಿಗಳು ರಿಟೇಲಲ್ಲಿ, ನಲವತ್ತರಿಂದ ಐವತ್ನಾಲ್ಕು ರೂಪಾಯಿಗಳು ಶಾಪಿಂಗ್ ಮಾಲ್ ಆಗುತ್ತೆ ಗೆಳೆಯರೇ. ಫ್ರೆಂಚ್ ಬೀನ್ಸ್ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ಐವತ್ತೆಂಟರಿಂದ ಅರವತ್ತ್ನಾಲ್ಕು ರೂಪಾಯಿ ರಿಟೇಲಲ್ಲಿ, ಅರವತ್ತರಿಂದ ಎಂಬತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ಗಾರ್ಲಿಕ್ ಬೆಳ್ಳುಳ್ಳಿ ನೂರ ಒಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ, ನೂರ ಹದಿನಾರರಿಂದ ನೂರ ಇಪ್ಪತ್ತೆಂಟು ರೂಪಾಯಿ ರಿಟೇಲಲ್ಲಿ, ನೂರ ಇಪ್ಪತ್ತೊಂದರಿಂದ ನೂರ ಅರವತ್ತೇಳು ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಜಿಂಜರ್ ಶುಂಠಿ ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಗ್ರೀನ್ ಚಿಲ್ಲಿ ಅಥವಾ ಹಸಿರು ಮೆಣಸಿನಕಾಯಿ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಐವತ್ನಾಲ್ಕರಿಂದ ಅರುವತ್ತು ರೂಪಾಯಿ ಪ್ರತಿ ಕೆ ಜಿಗೆ ರಿಟೇಲಲ್ಲಿ, ಐವತ್ತಾರರಿಂದ ಎಪ್ಪತ್ತೆಂಟು ಶಾಪಿಂಗ್ ಮಾಲಲ್ಲಿ ಸಿಗ್ಬೋದಾಗಿದೆ. ಗ್ರೀನ್ ಆನಿಯನ್ ಹಸಿರು ಈರುಳ್ಳಿ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿ ಸಿಕ್ಕಿರೆ ನಲವತ್ತೈದರಿಂದ ಐವತ್ತು ರೂಪಾಯಿ ರಿಟೇಲ್ ದರದಲ್ಲಿ ಹಾಗೂ ನಲವತ್ತೇಳರಿಂದ ಅರವತ್ತ್ನಾಲ್ಕು ರೂಪಾಯಿ ಶಾಪಿಂಗ್ ಮಾಲ್ ಅಥವಾ ಸೂಪರ್ ಮಾರ್ಕೆಟಲ್ಲಿ ಆಗುತ್ತೆ. ಗ್ರೀನ್ ಪೀಸ್ ಹಸಿರು ಬಟಾಣಿ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಹಾಗೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲ್, ಅರವತ್ತರಿಂದ ಎಂಬತ್ತ್ಮೂರು ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಲೆಮನ್ ನಿಂಬೆಹಣ್ಣು ಅರವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಮಾರ್ಕೆಟ್ ಪ್ರೈಸಲ್ಲಿದ್ದರೆ ಎಪ್ಪತ್ತೊಂದರಿಂದ ಎಪ್ಪತ್ತೊಂಬತ್ತು ರಿಟೇಲ್ ದರದಲ್ಲಿರುತ್ತೆ. ಎಪ್ಪತ್ನಾಲ್ಕರಿಂದ ನೂರ ಎರಡು ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಮಿಂಟ್ ಲೀವ್ಸ್ ಅಂದರೆ ಪುದೀನ ಸೊಪ್ಪು ಅರು ಆರು ರೂಪಾಯಿ ಪ್ರತಿ ಕಟ್ಟಿಗೆ ಹೋಲ್ಸೇಲ್ ದರದಲ್ಲಾದರೆ ಏಳರಿಂದ ಎಂಟು ರೂಪಾಯಿ ರಿಟೇಲ್, ಏಳರಿಂದ ಹತ್ತು ರೂಪಾಯಿ ಶಾಪಿಂಗ್ ಮಾಲ್ ರೇಟ್ ಆಗ್ಬೋದು. ಮಶ್ರೂಮ್ ತೊಂಬತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಅಥವಾ ಮಾರ್ಕೆಟ್ ದರದಲ್ಲಿದ್ದರೆ ನೂರ ಆರರಿಂದ ನೂರ ಹದಿನೇಳು ರಿಟೇಲ್ ದರದಲ್ಲಾಗುತ್ತೆ. ಹಾಗೆ ನೂರ ಹತ್ತರಿಂದ ನೂರ ಐವತ್ತೆರಡು ಶಾಪಿಂಗ್ ಮಾಲ್ ಬೆಲೆ ಆಗಬಹುದು. ಮಶ್ ಮಸ್ಟರ್ಡ್ ಲೀವ್ಸ್ ಹದಿನೇಳು ರೂಪಾಯಿ ಪ್ರತಿ ಕಟ್ಟಿಗೆ ಆದರೆ ಮಾರ್ಕೆಟಲ್ಲಿ ಹದಿನೇಳರಿಂದ ಹತ್ತೊಂಬತ್ತು ರೂಪಾಯಿ ರಿಟೇಲ್ ಪ್ರೈಸು ಹಾಗೂ ಹದಿನೆಂಟರಿಂದ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ಗೆಳೆಯರೆ, ಈ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಸಿಕ್ಕಿರೆ ನಲವತ್ತರಿಂದ ನಲವತ್ತ್ನಾಲ್ಕು ಮ ರಿಟೇಲ್ ಪ್ರೈಸ್ ಹಾಗೂ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಗೆಳೆಯರೆ. ಆನಿಯನ್ ಬಿಗ್ ಈರುಳ್ಳಿ ದೊಡ್ಡದು ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ, ಮೂವತ್ತ್ನಾಲ್ಕರಿಂದ ನಲವತ್ತಾರು ರೂಪಾಯಿ ಶಾಪಿಂಗ್ ಮಾಲ್ ರೇಟ್ ಆಗಬಹುದು. ಆನಿಯನ್ ಸ್ಮಾಲ್ ಚಿಕ್ಕ ಈರುಳ್ಳಿ ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಮಾರ್ಕೆಟ್ ಪ್ರೈಸ್ ಇದ್ದರೆ ಅರವತ್ತರಿಂದ ಅರವತ್ತಾರು ರಿಟೇಲು ಹಾಗೂ ಅರವತ್ತೆರಡರಿಂದ ಎಂಬತ್ತಾರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗಬಹುದು. ರಾ ಬನಾನ ಹತ್ತು ರೂಪಾಯಿ ಪ್ರತಿ ಕೆ ಜಿಗೆ ಮಾರ್ಕೆಟ್ ಪ್ರೈಸ್ ಇದ್ದರೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ರಿಟೇಲು ಹಾಗೂ ಹನ್ನೆರಡರಿಂದ ಹದಿನೇಳು ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗಬಹುದು. ಪೊಟ್ಯಾಟೊ ಆಲೂಗೆಡ್ಡೆ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೊಂದರಿಂದ ನಲವತ್ತ್ನಾಲ್ಕು ರೂಪಾಯಿ ರಿಟೇಲ್ ಹಾಗೂ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ ಪ್ರೈಸ್ ಆಗುತ್ತೆ. ಪಂಪ್ಕಿನ್ ಇಪ್ಪತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿದ್ದರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ರಿಟೇಲ್, ಇಪ್ಪತ್ತೈದರಿಂದ ಮೂವತ್ತೈದು ಶಾಪಿಂಗ್ ಕಾಂಪ್ಲೆಕ್ಸ್ ರೇಟ್ ಆಗುತ್ತೆ. ರ್ಯಾಡಿಶ್ ಮೂಲಂಗಿ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಿದ್ದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲ್ ಹಾಗೂ ಮೂವತ್ತರಿಂದ ನಲವತ್ತೊಂದು ಶಾಪಿಂಗ್ ಮಾಲ್ ಪ್ರೈಸ್ ಪ್ರತಿ ಕೆ ಜಿಗೆ ಆಗ್ಬೋದು ಗೆಳೆಯರೇ. ಸ್ಪಿಂಚ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲು, ಇಪ್ಪತ್ತರಿಂದ ಇಪ್ಪತ್ತೆಂಟು ರೂಪಾಯಿಗಳು ಶಾಪಿಂಗ್ ಮಾಲ್ ಪ್ರತಿ ಕೆ ಜಿಗೆ ಆಗ್ಬೋದು. ಪಟ್ರೋ ಸ್ವೀಟ್ ಪೊಟ್ಯಾಟೊ ಗೆಣಸು ಐವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಅರವತ್ತೆಂಟರಿಂದ ಎಪ್ಪತ್ತೈದು ರೂಪಾಯಿಗಳು ಪ್ರತಿ ಕೆ ಜಿಗೆ ರಿಟೇಲ್, ಎಪ್ಪತ್ತೊಂದರಿಂದ ತೊಂಬತ್ತೇಳು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಟೊಮೊಟೊ ಹುಳಿ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ರೀಟೇಲ್ ಆಗುತ್ತೆ. ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಗೆಳೆಯರೆ. ಇಲ್ಲಿಗೆ ಇವತ್ತಿನ ತಾಜಾ ತರಕಾರಿಯ ಮೈಸೂರಿನಲ್ಲಿನ ಮಾರ್ಕೆಟಿನ ಬೆಲೆಗಳನ್ನು ತಿಳ್ಕೊಂಡಾಯಿತು ಗೆಳೆಯರೇ. ಬೆಂಗಳೂರು ಅಥವಾ ಮೈಸೂರು ಯಾವುದೇ ಆದರೂ ಸಹ ಮಾರ್ಕೆಟಿನ ಬೆಲೆಗೂ ಶಾಪಿಂಗ್ ಮಾಲ್ ಹಾಗೂ ತಮ್ಮ ತಮ್ಮ ಏರಿಯಾದ ಮೇಲಿನ ಏರಿಯಾಗಳ ನಿರ್ಧಾರದಿಂದ ಬೆಲೆಗಳಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸ ಆಗಬಹುದು ಅಂತ ಹೇಳಲಾಗುತ್ತೆ. ಇಲ್ಲಿಗೆ ನನ್ನ ವಿಡಿಯೋ ಮುಕ್ತಾಯವಾಯಿತು. ಇವತ್ತಿನ ತಾಜಾ ತರಕಾರಿ ಬೆಲೆ ತಿಳ್ಕೊಂಡಾಯಿತು. ಇದರಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗುತ್ತೆ ಅಂದ್ಕೊಂಡಿನಿ ಗೆಳೆಯರೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೆಳೆಯರೇ. ಹಾಗೂ ಈ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.